ನಮಸ್ಕಾರ ಅಭಿಮಾನಿ ಅನ್ನದಾತರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸದಾಕಾಲ ಸರ್ವರೂ ಕೂಡ ಈ ಮಂತ್ರವನ್ನು ಜಪಿಸ್ತಾ ಇರ್ತೀವಿ. ರಾಯರು ಸಂಕಲ್ಪದ ಮುಖಾಂತರವಾಗಿ ನಮ್ಮಿಂದ ಏನ್ ಬೇಕೋ ಅದನ್ನು ಸ್ವೀಕರಿಸೋದಕ್ಕೆ ಸಿದ್ಧವಾಗಿ ಕೂತಿದ್ದಾರೆ. ಕಲ್ಪತರು ಕಾಮಧೇನು ಅಂತ ಕರೆಯುವಂತಹ ರಾಯರು ಅವರ ಅವತಾರಗಳ ಬಗ್ಗೆ ನಾವೆಲ್ಲರೂ ಎಲ್ಲ ಕಾಲದಲ್ಲೂ ಮಾತಾಡಿದ್ದೀವಿ. ನಾವೇನಾದ್ರೂ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ನಾವು ಮಾಡ್ತಾ ಇದ್ದೀವಿ ಅನ್ನೋದಲ್ಲ, ಆ ಸಂಕಲ್ಪವನ್ನು ಕೂಡ ರಾಯರು ಕರುಣಿಸ್ತಾರಂತೆ. ಹಾಗೆ ಬೇಮಟಿ ವೆಂಕಟಾಚಾರ್ಯ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಗಿರಿನಗರದಲ್ಲಿ ಒಂದು ಮಂತ್ರದ ಮಂದಿರವನ್ನ ಕಟ್ಟಬೇಕು ಅಂತ ಒಂದು ಸಂಕಲ್ಪವಾಗಿದೆ. ಆ ಸಂಕಲ್ಪದ ಮುಖಾಂತರವಾಗಿ ನಮ್ಮೆಲ್ಲರಿಗೂ ಕೂಡ ರಾಯರ ಸೇವೆಯನ್ನ ಮಾಡುವ ಅವಕಾಶವನ್ನ ಅವರು ಮಾಡಿಕೊಡ್ತಿದ್ದಾರೆ. ಲಭ್ಯಾತ್ ಲಭ್ಯತೆ ದೃಷ್ಟ ನ ಲಭ್ಯತೆ ನ ತದೃಷ್ಟ. ಒಂದು ಸೇವೆಯನ್ನ ಮಾಡುವ ಅವಕಾಶ ನಮಗೆ ಬದುಕಲ್ಲಿ ಒದಗಿ ಬಂತು ಅಂದ್ರೆ ಅದು ನಮ್ಮ ಲಭ್ಯ ಅಷ್ಟೇನೆ. ನಾನು ಸೇವೆ ಮಾಡದೆ ಹೋದ್ರೆ ರಾಯರ ಏನಾರ ಕುಂದು ಆಗತ್ತಾ ಅಂದ್ರೆ ಖಂಡಿತ ಇಲ್ಲ. ನಾನು ಕಳ್ಕೋತೀನಿ ವಿನಃ ರಾಯರಿಗೆ ತೊಂದರೆ ಇಲ್ಲ. ಅಂತ ಭಕ್ತಾದಿಗಳ ಸಮೂಹ ಇವತ್ತು ರಾಯರ ಸೇವೆಯನ್ನ ಮಾಡಲಿಕ್ಕೆ ಸದಾಕಾಲ ಸಿದ್ಧವಾಗಿ ಕಂಕಣಬದ್ಧರಾಗಿ ನಿಂತಿದ್ದಾರೆ. ಅವ್ರ ಜೊತೆ ನಾವು ಕೈ ಜೋಡಿಸೋಣ. ಈ ಮಂತ್ರ ಮಂದಿರಕ್ಕೆ ನಮ್ಮ ಒಂದು ಅಳಿಲು ಸೇವೆ ಅಂತಂದ್ರೆ ಆ ಮಂತ್ರಾಲಯದಿಂದ ಆ ಮಂತ್ರ ರಾಯರ ಬಗ್ಗೆ ಶ್ರೀ ರಾಘವೇಂದ್ರ ಅಂತ ಒಂದು ನಾಮವನ್ನ ಬರೆಯೋದ್ರ ಮುಖಾಂತರವಾಗಿ ನಾವು ಒಂದು ಸಂಕಲ್ಪವನ್ನ ಮಾಡಿಕೊಂಡು ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ನಾಮಗಳನ್ನು ಬರೆದು ಕೊಟ್ರೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಅವರ ಆ ಮಂತ್ರಾಲಯದಿಂದ ಬಂದಿರುವಂತಹ ಮೂಲ ಮೃತ್ತಿಕೆಯನ್ನು ಇಟ್ಕೊಂಡು ಒಂದು ಮಂದಿರವನ್ನ ಕಟ್ತಾ ಇದ್ದಾರೆ. ಆ ಕಟ್ತಿರುವ ಮಂದಿರ ಯಾತಕ್ಕಾಗಿ ಅಂದರೆ ರಾಯರ ನೆಲೆಯಾಗಲಿ ಅನ್ನೋದಕ್ಕಷ್ಟೇ ಅಲ್ಲ, ರಾಯರ ಆಶೀರ್ವಾದವನ್ನ ನಾವೆಲ್ಲರೂ ಕೂಡ ಈಗ ಪಡ್ಕೊಳ್ಳೋಕೆ ಅನುಕೂಲವಾಗಲಿ ಅಂತ ಮಾಡ್ತಾ ಇದ್ದಾರೆ. ಪ್ರಾಯಶಃ ನಮಗೆ ಒಂದು ಯೋಗ, ಒಂದು ಸುಯೋಗ ಒದಗಿ ಬಂದಿದೆ. ಆ ಯೋಗ ಸುಯೋಗವನ್ನು ಬಳಸಿಕೊಂಡು ನಾವು ನಮ್ಮ ಜೀವನದ ಸಾರ್ಥಕ್ಯವನ್ನು ಪಡೆಯೋದಿಕ್ಕೆ ಇಂಥ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಆ ರಾಯರಿಗೆ ನೂರು ಶರಣುಗಳನ್ನ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಲ್ಲಿ ನಾನು ಹೇಳ್ತಿರೋದು ಕೇಳ್ಕೋತಾ ಇದ್ದೀನಿ. ನಾನಂತೂ ಈ ಪುಸ್ತಕವನ್ನ ತಗೊಂಡಿದ್ದೇನೆ. ಈ ಕೋಟಿ ರಾಮನಾಮ ಏನಿದೆ ಆ ರಾಘವೇಂದ್ರ ಅನ್ನೋ ನಾಮವನ್ನ ಬರೆಯುವುದರ ಮುಖಾಂತರವಾಗಿ ಕಿಂಚಿತ್ ಸೇವೆಯನ್ನ ಮಾಡುವ ಸ ಒಂದು ಸಂಕಲ್ಪವನ್ನ ನಾನು ಮಾಡಿಕೊಂಡಿದ್ದೀನಿ. ನೀವು ಎಲ್ಲರೂ ಸೇರಿ ಈ ಅಭಿಯಾನದಲ್ಲಿ ನಾವು ಅವರೊಂದಿಗೆ ನಾವು ಕೈ ಜೋಡಿಸೋಣ. ನಮಸ್ಕಾರ. ನೋಡಿ.
ಈ ಕೆಲವು ಬ್ಯಾಂಕ್ಗಳಲ್ಲಿ ಅದಕ್ಕೆ ನೋಡು, ದುಡ್ಡು ಅಕೌಂಟ್ ನಂಬರ್ ಬೇಗ ಅಕೌಂಟ್ ಇರುತ್ತೆ. ಮಂಜು, ಅಕೌಂಟ್ ನಂಬರ್ ನಿನ್ನ ಅಕೌಂಟ್ ನಂಬರ್ ಎಷ್ಟಿದೆ ಅಂತ ನನಗೆ ಹೇಳೋ ಹಾಗಿಲ್ಲ. ಅದರಿಂದ ಏನು?